ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅರಣ್ಯಕಾಂಡಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ಶರಭಂಗ ಮುನಿಗಳ ಆಶ್ರಮಕ್ಕೆ ಬಂದು ಅವರು ಶ್ರೀರಾಮಚಂದ್ರನ ಎದುರಿನಲ್ಲೇ ತಾವು ಮಾಡಿದ ಜಪ ತಪ ಧ್ಯಾನ ಯಜ್ಞ ಸಮಸ್ತವನ್ನು ಶ್ರೀರಾಮನ ಚರಣಗಳಲ್ಲಿ ಅರ್ಪಿಸಿ ಶ್ರೀರಾಮನ ಅನನ್ಯ ಭಕ್ತಿಯನ್ನು ಪಡೆದುಕೊಂಡು ಶ್ರೀರಾಮನ ಧಾಮಕ್ಕೆ ಹೊರಟು ಹೋದ ನಂತರ ಮುನೀಶ್ವರರೊಂದಿಗೆ, ಅಂದರೆ ಇತರ ಅನೇಕ ಮುನೀಶ್ವರರೊಂದಿಗೆ ಶ್ರೀರಾಮಚಂದ್ರನು ದಂಡಕಾರಣ್ಯದಲ್ಲಿ ಮುಂದೆ ಪ್ರಯಾಣಿಸುತ್ತಾನೆ. ದಾರಿಯಲ್ಲಿ ಬಿದ್ದಿದ್ದ ಎಲುಬುಗಳ ರಾಶಿಯನ್ನು ಕಂಡು ರಘುನಾಥನಿಗೆ ಅತೀವ ದಯ ಉಂಟಾಗಿ, ಇದು ಯಾರ ಎಲುಬುಗಳ ರಾಶಿ ಎಂದು ಮುನಿಗಳ ಬಳಿ ಕೇಳುತ್ತಾನೆ. ಆಗ ಮುನಿಗಳು ಸರ್ವಜ್ಞನೂ ಸರ್ವಾಂತರ್ಯಾಮಿಯೂ ಆಗಿದ್ದರೂ ಏನೂ ತಿಳಿಯದಂತೆ ಕೇಳುತ್ತಿರುವ ಶ್ರೀರಾಮಚಂದ್ರ ಪ್ರಭುವಿನಲ್ಲಿ, ಇದು ರಾಕ್ಷಸರ ತಂಡಗಳು ಮುನಿಗಳನ್ನು ತಿಂದು ಹಾಕಿರುವ ಎಲುಬುಗಳ ರಾಶಿಗಳು ಎಂದು ಹೇಳುತ್ತಾರೆ. ಅದನ್ನು ಕೇಳಿದ ಶ್ರೀರಾಮನ ಕಣ್ಣುಗಳು ಹನಿಗೂಡುತ್ತವೆ. ಆಗ ಶ್ರೀರಾಮನು ಭುಜವೆತ್ತಿ, ನಾನು ಈ ಪೃಥ್ವಿಯನ್ನು ರಾಕ್ಷಸರಿಂದ ರಹಿತವಾಗಿಸುವೆ ಎಂದು ಪ್ರತಿಜ್ಞೆ ಮಾಡುತ್ತಾನೆ. ಅನಂತರ ಅವನು ಎಲ್ಲ ಮುನಿಗಳ ಆಶ್ರಮಗಳಿಗೂ ಹೋಗಿ ಅವರಿಗೆಲ್ಲ ತನ್ನ ದರ್ಶನದಿಂದ ನಲ್ವಾತುಗಳಿಂದ ಸುಖವನ್ನು ನೀಡುತ್ತಾನೆ. ಸುತೀಕ್ಷ್ಣನೆಂಬುವವರು ಅಗಸ್ತ್ಯ ಮಹಾಮುನಿಯ ಶಿಷ್ಯರು. ಅವರು ಜ್ಞಾನಿಗಳು ಭಕ್ತರೂ ಆಗಿದ್ದು ತ್ರಿಕರಣಪೂರ್ವಕವಾಗಿ ಶ್ರೀರಾಮಪದ ಸೇವಕರು. ಅವರು ಕನಸು ಮನಸ್ಸಿನಲ್ಲಿಯೂ ಅನ್ಯ ದೇವತೆಗಳನ್ನು ಸ್ಮರಿಸಿದವರಲ್ಲ. ರಾಮಾಗಮನದ ವಾರ್ತೆಯನ್ನು ಕೇಳುತ್ತಲೇ ದರ್ಶನೋತ್ಸುಕರಾಗಿ ಆತುರದಿಂದ ಓಡುತ್ತಾ ಮನದಲ್ಲೇ ಯೋಚಿಸಿದರು, ಅಯ್ಯೋ ವಿಧಿಯೇ, ದೀನಬಂಧುವಾದ ಶ್ರೀರಾಮನು ನನ್ನಂತಹ ಅಲ್ಪನ ಮೇಲೂ ದಯ ತೋರುವನೇ? ಶ್ರೀರಾಮ ಲಕ್ಷ್ಮಣರು ನನ್ನನ್ನು ಸೇವಕನೆಂದು ಭಾವಿಸಿ ಭೇಟಿಯಾಗುವರೇ? ನನಗಂತೂ ಹಾಗೆ ದೃಢವಿಶ್ವಾಸ ಉಂಟಾಗುವುದಿಲ್ಲ. ಏಕೆಂದರೆ ನನ್ನ ಮನಸ್ಸಿನಲ್ಲಿ ಭಕ್ತಿಯಾಗಲಿ ಜ್ಞಾನ ವೈರಾಗ್ಯವಾಗಲಿ ಏನೂ ಇಲ್ಲ. ನಾನಂತೂ ಸತ್ಸಂಗವನ್ನಾಗಲಿ ಯೋಗ ಜಪ ತಪ ಯಜ್ಞವನ್ನಾಗಲಿ ಎಂದೂ ಮಾಡಿದವನಲ್ಲ. ಪ್ರಭುವಿನ ಚರಣಗಳಲ್ಲಿಯೂ ಕೂಡ ಅಚಲ ಅನುರಾಗವಿಲ್ಲ. ಅನನ್ಯ ಭಕ್ತಿಯಿಂದ ಕರುಣಾನಿಧಿಯಾದ ಆ ಪ್ರಭುವನ್ನು ಆಶ್ರಯಿಸುವವರು ಅವನಿಗೆ ಅತ್ಯಂತ ಪ್ರಿಯರಾಗುವರು. ಇದು ಅವನ ಸ್ವಭಾವವು. ಹೀಗೆ ಭಗವಂತನ ಈ ಸ್ವಭಾವವನ್ನು ಸ್ಮರಿಸುತ್ತಲೇ ಮುನಿಯು ಆನಂದಮಗ್ನನಾಗಿ ಪುನಃ ಅಂದುಕೊಂಡರು, ಆಹಾ, ಸಂಸಾರ ಬಂಧನದಿಂದ ಅಂದರೆ ಸಂಸಾರ ಬಂಧನದಿಂದ ಬಿಡಿಸುವ ಪ್ರಭುವಿನ ಮುಖ ಕಮಲದ ದರ್ಶನದಿಂದ ಇಂದು ನನ್ನ ಕಣ್ಣುಗಳು ಸಾರ್ಥಕವಾದವು.
ಶಿವನು ಹೇಳುತ್ತಾನೆ, ಭವಾನಿ, ಜ್ಞಾನಿಯಾದ ಸುತೀಕ್ಷ್ಣ ಮುನಿಯು ಪ್ರೇಮದಲ್ಲಿ ಪೂರ್ಣವಾಗಿ ಮುಳುಗಿರುವನು. ಅವನ ತನ್ಮಯತೆಯು ವರ್ಣನಾತೀತವು. ಅವನು ದಿಶೆ ವಿದಿಶೆ ಮಾರ್ಗ ಎಲ್ಲವನ್ನೂ ಮರೆತು ಹೋಗಿರುವನು. ತಾನು ಯಾರು, ಎಲ್ಲಿಗೆ ಹೋಗುತ್ತಿದ್ದೇನೆ ಎಂಬುದರ ಪರಿವೆಯು ಅವನಿಗೆ ಇರಲಿಲ್ಲ. ಅವನು ಒಮ್ಮೆ ಹಿಂದಿರುಗಿ ನಡೆಯತೊಡಗಿದರೆ ಮತ್ತೊಮ್ಮೆ ಪುನಃ ತಿರುಗಿ ಹಿಂದಿನಂತೆ ನಡೆಯುವನು. ಒಮ್ಮೊಮ್ಮೆ ಪ್ರಭುವಿನ ಗುಣಗಳನ್ನು ನೆನೆ ನೆನೆದು ಕುಣಿಯುವನು. ಮುನಿಯು ಭಕ್ತಿ ಪಾರವಶ್ಯದಲ್ಲಿ ಮುಳುಗಿ ಹೋದನು. ಪ್ರಭು ರಾಮಚಂದ್ರನು ಮರದ ಮರೆಯಲ್ಲಿ ನಿಂತು ಮುನಿಯ ಪ್ರೇಮೋನ್ಮತ್ತ ಸ್ಥಿತಿಯನ್ನು ನೋಡುತ್ತಿರುವನು. ಭವಬಂಧನಗಳನ್ನು ಕಡಿದು ಹಾಕುವ ಶ್ರೀರಾಮನು ಆ ಮುನಿಯ ಪ್ರೇಮಾತಿಶಯಕ್ಕೆ ಮುಗ್ಧನಾಗಿ ಅವನ ಹೃದಯದಲ್ಲಿ ಮೈದೋರಿದನು. ತನ್ನ ಹೃದಯದಲ್ಲಿ ಪ್ರಭುವನ್ನು ಕಂಡು ಸುತೀಕ್ಷ್ಣನು ಮಾರ್ಗ ಮಧ್ಯದಲ್ಲಿ ನಿಶ್ಚಲನಾಗಿ ಕುಳಿತು ಬಿಟ್ಟನು. ಅವನ ಶರೀರವು ಪುಳಕಗೊಂಡು ಹಲಸಿನ ಹಣ್ಣಿನಂತೆ ರೋಮಾಂಚಿತವಾಯಿತು. ಆಗ ಶ್ರೀ ರಘುನಾಥನು ಆತನ ಬಳಿ ಸಾರುತ್ತಾನೆ. ತನ್ನ ಭಕ್ತನ ಪ್ರೇಮ ವಿಹ್ವಲ ಸ್ಥಿತಿಯನ್ನು ನೋಡಿ ಹೆಚ್ಚಾಗಿ ಹರ್ಷಗೊಂಡನು. ಮುನಿಯನ್ನು ಎಚ್ಚರಿಸಲು ಅನೇಕ ವಿಧದಿಂದ ಪ್ರಯತ್ನಿಸಿದನು. ಆದರೆ ಮುನಿಯು ಎಚ್ಚರಗೊಳ್ಳಲಿಲ್ಲ. ಏಕೆಂದರೆ ಅವನು ಪ್ರಭುವಿನ ಧ್ಯಾನ ಸುಖದಲ್ಲಿ ಮುಳುಗಿದ್ದನು. ಆಗ ಶ್ರೀರಾಮನು ತನ್ನ ರಾಜರೂಪವನ್ನು ಮರೆಯಾಗಿಸಿ ಚತುರ್ಭುಜ ರೂಪದಿಂದ ಪ್ರಕಟನಾದನು. ತನ್ನ ಇಷ್ಟ ಸ್ವರೂಪವು ಅಂತರ್ಧಾನವಾದುದನ್ನು ಕಂಡು ಮುನಿಯು ಮಣಿಯನ್ನು ಕಳಕೊಂಡ ಸರ್ಪದಂತೆ ವ್ಯಾಕುಲನಾಗಿ ಕಣ್ಣು ಬಿಟ್ಟು ಎದ್ದು ನಿಂತನು. ತನ್ನೆದುರಿಗೆ ಸೀತಾ ಲಕ್ಷ್ಮಣರೊಡಗೂಡಿದ ಶ್ಯಾಮ ಸುಂದರನು ಸುಖಧಾಮನೂ ಆದ ಶ್ರೀರಾಮನನ್ನು ನೋಡಿದನು. ಹೆಚ್ಚಿನ ಭಾಗ್ಯಶಾಲಿಯಾದ ಸುತೀಕ್ಷ್ಣ ಮುನಿವರನು ಪ್ರೇಮ ಮಗ್ನನಾಗಿ ದಂಡ ಪ್ರಣಾಮ ಮಾಡಿ ಶ್ರೀರಾಮನ ಚರಣಗಳಲ್ಲಿ ಹೊರಳಾಡಿದನು. ಶ್ರೀರಾಮಚಂದ್ರನು ಆತನನ್ನು ಎಬ್ಬಿಸಿ ಪ್ರೇಮದಿಂದ ತನ್ನ ವಿಶಾಲ ಭುಜಗಳಿಂದ ಅಪ್ಪಿಕೊಂಡನು. ಕೃಪಾಳುವಾದ ರಾಮನು ಮುನಿಯನ್ನು ಆಲಂಗಿಸಿಕೊಂಡದ್ದು ಸ್ವರ್ಣ ವೃಕ್ಷವನ್ನು ತಮಾಲ ವೃಕ್ಷವು ತಬ್ಬಿಕೊಂಡಂತಿತ್ತು. ಮುನಿಯು ಮರವಟ್ಟು ನಿಂತು ನಿರ್ನಿಮೇಷ ನಯನಗಳಿಂದ, ಅಂದರೆ ರೆಪ್ಪೆ ಮಿಟುಕಿಸದ ಕಣ್ಣುಗಳಿಂದ ಶ್ರೀರಾಮನ ವದನವನ್ನು ನೋಡುತ್ತಿದ್ದನು. ಅವನ ಸ್ಥಿತಿ ಚಿತ್ತಾರ ಬರೆದಂತಿತ್ತು. ಅನಂತರ ಮುನಿಯು ಧೈರ್ಯ ತಳೆದು ಪದೇ ಪದೇ ಪ್ರಭುಪಾದಗಳಿಗೆ ವಂದಿಸುತ್ತಿರುವನು. ಮತ್ತೆ ಸ್ವಾಮಿಯನ್ನು ತನ್ನ ಆಶ್ರಮಕ್ಕೆ ಕರೆತಂದು ಅನೇಕ ವಿಧದಿಂದ ಪೂಜಿಸಿದನು.
ಮುನಿಯು ಭಿನ್ನವಿಸಿಕೊಂಡನು, ಪ್ರಭು, ನನ್ನ ಬಿನ್ನಹವನ್ನು ಲಾಲಿಸು. ನಾನು ಯಾವ ರೀತಿಯಲ್ಲಿ ನಿನ್ನನ್ನು ಸ್ತುತಿಸಲಿ? ನಿನ್ನ ಮಹಿಮೆಯು ಅಪಾರವಾದುದು. ಸೂರ್ಯನ ಎದುರಿಗೆ ಮಿಣುಕು ಹುಳವಿರುವಂತೆ ನನ್ನ ಬುದ್ಧಿಯು ಅಲ್ಪವಾದುದು. ನೀಲ ಕಮಲಗಳ ಮಾಲೆಯಂತೆ ಶ್ಯಾಮಲ ಶರೀರವುಳ್ಳವನೇ, ತಲೆಯಲ್ಲಿ ಜಟಾಜೂಟವನ್ನು, ಶರೀರದಲ್ಲಿ ವಲ್ಕಲಗಳನ್ನು ಧರಿಸಿದ, ಕೈಯಲ್ಲಿ ಧನುರ್ಬಾಣಗಳನ್ನು ಧರಿಸಿದ, ಕಟಿಯಲ್ಲಿ ಬತ್ತಳಿಕೆಯನ್ನು ಬಿಗಿದುಕೊಂಡಿರುವ ಓ ಸ್ವಾಮಿಯೇ, ನಿನಗೆ ನಾನು ನಿರಂತರವಾಗಿ ನಮಿಸುತ್ತಿದ್ದೇನೆ. ಘನವಾದ ಮೋಹ ವಿಪಿನವನ್ನು ಸುಡುವ ಅಗ್ನಿಯಂತಿರುವವನೇ, ಸಂತರೆಂಬ ಕಮಲಗಳನ್ನು ಅರಳಿಸುವ ಭಾಸ್ಕರನೇ, ರಾಕ್ಷಸರೆಂಬ ಕರಿ ಸಮೂಹಕ್ಕೆ ಮೃಗರಾಜನಂತೆ ಇರುವವನೇ, ಭವವೆಂಬ ಪಕ್ಷಿಗಳನ್ನು ಕೊಲ್ಲುವ ಗಿಡುಗನಂತೆ ಇರುವವನೇ, ನಿರಂತರವಾಗಿ ನನ್ನನ್ನು ಕಾಪಾಡು. ಕೆಂದಾವರೆಯಂತಿರುವ ಕಣ್ಣುಗಳುಳ್ಳವನೇ, ಸುಂದರ ವೇಷ ಧರಿಸಿದವನೇ, ಸೀತಾನಯನ ಚಕೋರ ಚಂದ್ರನೇ, ಶಿವನ ಹೃದಯ ರೂಪಿ ಮಾನಸ ಸರೋವರದಲ್ಲಿ ಸಂಚರಿಸುವ ಬಾಲಹಂಸವೇ, ವಿಶಾಲ ವಕ್ಷಸ್ಥಳವನ್ನು ದೀರ್ಘವಾದ ಬಾಹುಗಳನ್ನು ಹೊಂದಿದವನಾದ ಶ್ರೀರಾಮಚಂದ್ರ, ನಿನಗೆ ನಾನು ನಮಿಸುತ್ತೇನೆ. ಸಂದೇಹವೆಂಬ ಸರ್ಪವನ್ನು ನುಂಗುವ ಗರುಡನೇ, ಕಠೋರ ತರ್ಕದಿಂದ ಉಂಟಾಗುವ ವಿಷಾದವನ್ನು ಶಮನಗೊಳಿಸುವವನೇ, ಭವಭಂಜನನೇ, ದೇವತೆಗಳ ಗುಂಪಿಗೆ ಆನಂದವನ್ನು ಕೊಡುವವನೇ, ಕೃಪಾ ಸಮೂಹನಾದ ಶ್ರೀರಾಮ, ಸದಾಕಾಲ ನನ್ನನ್ನು ಕಾಪಾಡು. ನಿರ್ಗುಣ ಸಗುಣ ವಿಷಮ ಸಮ ಮೊದಲಾದ ಎಲ್ಲ ಸ್ವರೂಪನೇ, ಜ್ಞಾನ ವಾಣಿ ಹಾಗೂ ಇಂದ್ರಿಯಗಳಿಗೆ ಅತೀತನೇ, ಓ ಅನುಪಮ ನಿರ್ಮಲ ಸಂಪೂರ್ಣ ದೋಷರಹಿತನೇ, ಅನಂತನೇ, ಭೂಭಾರವನ್ನು ಇಳುಹುವಂತಹ ಶ್ರೀರಾಮಚಂದ್ರ, ನಾನು ನಿನಗೆ ನಮಸ್ಕರಿಸುತ್ತಿದ್ದೇನೆ. ಭಕ್ತರಿಗೆ ಕಲ್ಪವೃಕ್ಷ ವನದಂತೆ ಸುಖಗಳನ್ನು ನೀಡುವವನೇ, ಕಾಮ ಕ್ರೋಧ ಲೋಭ ಮದಗಳನ್ನು ಓಡಿಸುವವನು, ಸರ್ವಸಮರ್ಥನು, ಭವಸಾಗರಕ್ಕೆ ಸೇತುವಿನಂತೆ ಇರುವವನು, ಸೂರ್ಯವಂಶಕ್ಕೆ ಧ್ವಜದಂತಿರುವ ಓ ಶ್ರೀರಾಮ, ನನ್ನನ್ನು ಕಾಪಾಡು. ಅತುಲನೀಯ ಭುಜಬಲ ಪ್ರತಾಪಿಯು ಬಲಧಾಮನು, ಕಲಿಮಲದ ರಾಶಿಯನ್ನು ನಾಶಪಡಿಸುವ ನಾಮವುಳ್ಳವನು, ಧರ್ಮ ರಕ್ಷಕನು, ಆನಂದವನ್ನು ಉಂಟು ಮಾಡುವ ಗುಣಗಳುಳ್ಳವನು ಆದ ಶ್ರೀರಾಮನು ನಿರಂತರ ನನಗೆ ಆನಂದವನ್ನು ಕೊಡು. ನೀನು ನಿರ್ಮಲನು, ವ್ಯಾಪಕನು, ಅವಿನಾಶಿಯು, ಎಲ್ಲರ ಹೃದಯದಲ್ಲಿಯೂ ನಿರಂತರ ನೆಲೆಸಿರುವವನಾದರು ಹೇ ಖರಾರಿ, ಅಂದರೆ ಖರನೆಂಬ ರಾಕ್ಷಸನನ್ನು ಮುಂದೆ ಕೊಲ್ಲಲಿರುವವನು, ಸೀತಾಲಕ್ಷ್ಮಣರೊಂದಿಗೆ ವನದಲ್ಲಿ ಸಂಚರಿಸುವ ನೀನು ಇದೇ ರೂಪದಿಂದ ನನ್ನ ಹೃದಯದಲ್ಲಿ ನೆಲೆಸು. ಸ್ವಾಮಿ, ನಿನ್ನನ್ನು ಸಗುಣನೆಂದು ನಿರ್ಗುಣನೆಂದು ಅಂತರ್ಯಾಮಿಯೆಂದು ತಿಳಿಯುವವರು ಹಾಗೆಯೇ ತಿಳಿದುಕೊಳ್ಳಲಿ. ಆದರೆ ಕೋಸಲಪತಿಯು ಕಮಲ ನಯನನು ಆದ ಶ್ರೀರಾಮ, ನೀನು ನನ್ನ ಹೃದಯವನ್ನು ನಿನ್ನ ಮನೆಯಾಗಿಸಿಕೊಂಡು ವಾಸಿಸು. ಶ್ರೀರಾಮನು ನನ್ನ ಒಡೆಯ, ನಾನು ಅವನ ಸೇವಕ ಎಂಬ ಪ್ರೇಮಾಭಿಮಾನವು ನನ್ನಿಂದ ಎಂದಿಗೂ ತೊಲಗದಿರಲಿ. ಮುನಿವಚನಗಳನ್ನು ಕೇಳಿದ ಶ್ರೀರಾಮನು ಅತ್ಯಂತ ಪ್ರಸನ್ನನಾಗಿ ಸಂತೋಷದಿಂದ ಆ ಮುನಿಶ್ರೇಷ್ಠನನ್ನು ಎದೆಗಪ್ಪಿಕೊಂಡು ಇಂತೆಂದನು: ಎಲೈ ಮುನಿಯೇ, ನಾನು ಪ್ರಸನ್ನನಾಗಿದ್ದೇನೆ. ಬೇಕಾದ ವರವನ್ನು ಬೇಡು, ನೀಡುತ್ತೇನೆ. ಆಗ ಸುತೀಕ್ಷ್ಣರು ಹೇಳುತ್ತಾರೆ, ಪ್ರಭು, ನಾನು ಎಂದೂ ವರ ಬೇಡಿದವನಲ್ಲ. ಏನು ಬೇಡುವುದು ಬಿಡುವುದು, ಸತ್ಯ ಯಾವುದು ಮಿಥ್ಯೆ ಯಾವುದು ನನಗೆ ತಿಳಿಯದು. ಆದ್ದರಿಂದ ದಾಸರಿಗೆ ಸುಖವನ್ನು ನೀಡುವ ಓ ರಾಮಚಂದ್ರ ಪ್ರಭು, ನಿನಗೆ ಇಷ್ಟವಾದುದನ್ನು ನನಗೆ ಕರುಣಿಸು. ಆಗ ಶ್ರೀರಾಮನು ಹೇಳುತ್ತಾನೆ, ಮುನಿವರ್ಯ, ನೀನು ಪ್ರಗಾಢ ಭಕ್ತಿ, ವೈರಾಗ್ಯ, ವಿಜ್ಞಾನ, ಸಮಸ್ತ ಗುಣ ಹಾಗೂ ಜ್ಞಾನದ ನಿಧಿಯಾಗು. ಆಗ ಮುನಿಯು ಹೇಳುತ್ತಾನೆ, ಪ್ರಭು, ಕರುಣಿಸಿದ ವರವನ್ನು ನಾನು ಆಗಲೇ ಪಡೆದು ಬಿಟ್ಟಿದ್ದೇನೆ. ಈಗ ನನಗೆ ಇಷ್ಟವಾದ ವರವನ್ನು ಕರುಣಿಸು. ಪ್ರಭು ಶ್ರೀರಾಮ, ನೀನು ಸೀತಾಲಕ್ಷ್ಮಣರೊಡಗೂಡಿ ಧನುರ್ಬಾಣಗಳನ್ನು ಧರಿಸಿ ನನ್ನ ನಿಷ್ಕಾಮವಾದ ಹೃದಯಾಕಾಶದಲ್ಲಿ ಚಂದ್ರನಂತೆ ಸ್ಥಿರವಾಗಿ ಶೋಭಿಸುತ್ತಿರು. ಈ ರೀತಿಯಾಗಿ ಆ ಸುತೀಕ್ಷ್ಣ ಮುನಿಗಳು ಭಗವಂತನೇ ಕೊಡುತ್ತೇನೆಂದು ಹೇಳಿದ ವೈರಾಗ್ಯ, ಗುಣ, ಜ್ಞಾನದ ನಿಧಿ ಅದೆಲ್ಲವನ್ನು ತೊರೆದು ಕೇವಲ ಭಕ್ತಿಯನ್ನು, ಅಂದರೆ ಸೀತಾಲಕ್ಷ್ಮಣರೊಡಗೂಡಿ ಶ್ರೀರಾಮನು ತನ್ನ ಹೃದಯಾಕಾಶದಲ್ಲಿ ನಿರಂತರವಾಗಿ ನೆಲೆಸಿರುವುದನ್ನೇ ಬಯಸುತ್ತಿರುವರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.